ನಾವು ಮೀಟಿಂಗ್ ಕರೆದಾಗ ಪಾಲಕರು ಬರ್ರಿ, ಅವಾಗ ನಿಮ್ಮ ಮಕ್ಕಳ ಬಗ್ಗೆ ಕೇಳ್ರಿ. ಕೊನೆಯ ಪಕ್ಷ ತಿಂಗಳಿಗೊಮ್ಮೆ ಯಾಕಲಕ್ಕ ನಾವು ಕರೀಲ್ಲ ಅಂತ ನೀವು ಬಂದು ನಿಮ್ಮ ಮಕ್ಕಳು ಏನ್ ಮಾಡಕತ್ತಾರ ಅನ್ನೋದನ್ನ ನಮ್ಗೆ ಕೇಳೋರಿ. ಅದನ್ನ ನಾವು ಒಂದು ಬೇಡಿಕೆ ನಮ್ದು ಅಷ್ಟೇ ಪಾಲಕರ. ಇಲ್ಲಿ ಯಾರು ನೀ ಯಾಕೆ ಕೇಳಾಕತ್ತಿ, ನೀ ಏನ್ ಸಂಬಂಧ ಅಂತ ಯಾವ ಶಿಕ್ಷಕರು ಹೇಳಂಗಿಲ್ಲ. ನೀವು ಬಂದ್ ಕೇಳ್ರಿ, ನಿಮ್ಮ ಮಕ್ಕಳ ಪ್ರೋಗ್ರೆಷನ್ ಕೇಳ್ರಿ, ನಿಮ್ಮ ಮಕ್ಕಳಿಗೆ ಏನ್ ನೀವು ಹೋಮ್ವರ್ಕ್ ಕೊಡ್ಲಿಲ್ಲ ಅಂದ್ರೆ ಕೇಳ್ರಿ, ಅವ್ರ ಹೋಮ್ವರ್ಕ್ ಚೆಕ್ ಮಾಡ್ಲಿಲ್ಲ ಅಂದ್ರೆ ಕೇಳ್ರಿ, ಅವ್ರ ಪ್ರೋಗ್ರೆಸ್ ಏನೇನ್ ಆಗಾಕತ್ತೈತಿ, ಸುಧಾರಿಸೋಣ ಅಥವಾ ಇಲ್ಲ ಅನ್ನುವಂಥದ್ದನ್ನ ಕೇಳ್ರಿ. ನಾವು ಅದಕ್ಕಂದ್ರೆ ಈ ಸಲ ಏನ್ ಮಾಡ್ಯವಪ್ಪ ಅಂತಂದ್ರೆ 8ನೇ ತರಗತಿಗೆ ಅಡ್ಮಿಷನ್ ಬರೋರಿಗೆ ಎಲ್ಲಾ ರೀತಿ ಚೆಕ್ ಮಾಡಿ ಅದನ್ನ ನೋಡ್ಕೊಂಡ ಬರ್ಕೊಂಡು ಇಟ್ಕೊಂಡೇವಿ, ಪಾಲಕರು ಸಹಿತ ಹೋಗ್ತೇವೆ. ನಿಮ್ ಮಗ ಈ ರೀತಿ ಇದ್ದ 8ನೇ ಈಗ ಇಟ್ಟ ಆಗೈತಿ ಅನ್ನೋದು ನಾವು ಹೇಳಕ್ ನಾವು. ಯಾಕಂದ್ರೆ ನಮ್ಗೆ ಬೇಜಾರ ಯಾಕೆ ಅಂದ್ರೆ ನಾನು 10ನೇ ತರಗತಿ ಮಕ್ಕಳಿಗೆ ಕುಡ್ಸು ಲೆಕ್ಕ ಹೇಳಿ ಮುಂದೆ ಪಾಠ ಹೇಳಿನ ಈ ಸಲ ಹೋದ ವರ್ಷ. ಆ ಹೊತ್ನ್ಯಾಗ ನಾವು ಬೇಸಿಕ್ ಹೇಳ್ಬೇಕು, ಸಿಲೆಬಸ್ ಹೇಳ್ಬೇಕು. ಅದಕ್ಕಾಗಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ನಮಗ್ ಬಹಳ ಸ್ವಲ್ಪ ಬೇಜಾರಾಗಿದ್ದು ಈ ಸಲ ಏನಂತಂದ್ರೆ, ನಾವ್ ಏನು 3 ಮಂದಿ ಗಂಡ್ಮಕ್ಳು, 15 ಮಂದಿ ಗಂಡ್ಮಕ್ಳು ಒಳಗ 3 ಮಂದಿನಾರ ಪಾಸ್ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ ನಾವು. ಒಟ್ಟು ಅಲ್ಲ, ಅಟ್ಲೀಸ್ಟ್ 3 ಮಂದಿನಾರ ಪಾಸ್ ಮಾಡಿಸ್ಬೇಕು ಅಂತೇಳಿ. ಏನಾಗ್ಬಿಡ್ತು ಅಂತಂದ್ರೆ ಅವರು ಈ 3 ಮಂದಿ ಒಳಗೆ ಈಗ ಒಬ್ಬನೇ ಪಾಸ್ ಆದ ಅವ್ರ ಮಗ.
ಅದು ಜೀರೋ ಅಲ್ರಿ, ಸುಮ್ ಭಾಳ ತಿರುಗಟ್ಟಿ ಗುದ್ದಾಡಿದ್ರು ನಾವು ಮನ್ಯಾಗ.
ಕರ್ನಾಟಕ ಪಾಸ್ ಆಗ್ಯಾನ ಅವ. ಆದ್ರೂ ಸಹಿತ ನಮ್ದು ರಿಸಲ್ಟ್ 50% ಕ್ರಾಸ್ ಆಗಿತ್ತು. ನಾವೇನ್ ನಿರೀಕ್ಷೆ ಇಟ್ಟಿದ್ದೇವೆ 4 ಮಂದಿ ಹುಡುಗರೊಳಗ, ಅವ್ರ 4 ಮಂದಿ ಫೇಲ್ ಆಗಿದ್ದಕ್ಕೆ ನಮ್ ರಿಸಲ್ಟ್ ಏನಪ್ಪ ಅಂತಂದ್ರೆ ಅನಿರೀಕ್ಷಿತವಾಗಿ ಫೇಲ್ ಆದ್ರು. ಫೇಲ್ ಆಕಾರ ನಮ್ ನಿರೀಕ್ಷೆ ಇರ್ಲಿಲ್ಲ, ಪಾಸ್ ಆಕಾರ ಅನ್ನೋದಿತ್ತು. ಅದಕ್ಕಾಗಿ ಏನೈತಿ ಕಡಿಮೆ ಆಗ್ಯದ. ನಾವು ಮುಂದಿನ ದಿನಮಾನಗಳಲ್ಲಿ ನಾವು ಪ್ರಯತ್ನ ನಾವು ಮಾಡೇ ಮಾಡ್ತೇವೆ. ಅದಕ್ಕೆ ನೀವು ಮಕ್ಕಳ ಜೊತೆ ಪಾಲಕರು ಸಾಥ್ ಕೊಡ್ಬೇಕು ನಮ್ಗೆ. ಅವ್ರಿಗೆ ಯಾವುದೇ ರೀತಿಯಾದಂತ ಅಭ್ಯಾಸದ ಪುಸ್ತಕಗಳನ್ನಾಗ್ಲಿ ಅಥವಾ ಅವ್ರಿಗೆ ಅಭ್ಯಾಸದ ಹಾಳೆಗಳನ್ನ ನಾವು ಏನೂ ಕೊರತೆ ಮಾಡಂಗಿಲ್ಲ ಅವ್ರಿಗೆ. ಇಂಥದ್ ಇಲ್ರಿ ಸರ್ ಅಂತಂದ್ರೆ ತೊಗೊಂಬ ಹೋಗ್ತೇವೆ ಮನಿ ಎಂದು ಯಾರು ಕಳ್ಸಿಲ್ಲ ನಾವು. ಅವ್ರಿಗೆ ಏನ್ ಬೇಕಾದ್ರೆ ಶಾಲೆಯಿಂದಾರ ಆಗ್ಲಿ ಸಬ್ಜೆಕ್ಟ್ ಟೀಚರ್ ಆಗಲಿ ಕೊಟ್ಟು ಕೆಲಸ ಮಾಡಿದ್ವಿ ನಾವು, ಇನ್ನೂ ಮಾಡ್ತೀವಿ. ಇಲ್ಲಿದ್ದಂತ ಶಿಕ್ಷಕರು ಯಾರು ಬಂದು ಹೋಗುವಂತವ್ರು ಯಾರು ಇಲ್ಲ ಇಲ್ಲ. ಮುಂಜಾನೆ ಬಂದ್ರೆ ಸಾಯಂಕಾಲ ತನಕ ಇದ್ದು ಪೂರ್ಣ ಕೆಲಸ ಮಾಡ್ಕೊಂಡು ಹೋಗುವಂತ ಶಿಕ್ಷಕರ. ಸರ್ ಮುಗಿಸೋಣ. ಸರಿ, ಸನ್ಮಾನ.